ಗಿದಿರಾ ಕ್ರೇಜಿ ಪೀಪಲ್, ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. You I movie, ಈ ಮೂವಿನ ಉಪೇಂದ್ರ ಅವರು ಡೈರೆಕ್ಟ್ ಮಾಡ್ತಿದ್ದಾರೆ ಅಂತ ಅಂದಾಗಲೇ ಗೊತ್ತಾಯ್ತು ತುಂಬ ಏನೇನು ಹುಳ ಬಿಡ ಅಂತ ಸೀನ್ಗಳು ಇಟ್ಟಿರ್ತಾರೆ ಅಂತ. ಆದರೆ ಮೂವಿ ತುಂಬ ಇಟ್ಟಿರ್ತಾರೆ ಅಂತ ಅನ್ಕೊಂಡಿದ್ದೆ, ಬಟ್ ಟ್ರೇಲರ್ನಲ್ಲಿನೇ ಎಷ್ಟೊಂದು ಹುಳ ಬಿಡ ಅಂತ ಸೀನ್ಗಳು ಇಟ್ಟಿದ್ದಾರೆ. ಎಕ್ಸಾಂಪಲ್, ಮುಂಚೆ ಕಣ್ಮುಚ್ಕೊಂಡು ಕೇಳಿಸ್ಕೊಳ ಅಂತ ಟ್ರೇಲರ್ ಬಿಟ್ರು, ಅದರಲ್ಲೂ ತುಂಬ ಹುಳ ಬಿಟ್ಟಿದ್ರು. ನೆಕ್ಸ್ಟ್ ಬಿಟ್ಟಿದ್ದಂಥ you I ಟೀಸರ್ನಲ್ಲಿನೂ ತುಂಬ ಹುಳ ಬಿಟ್ಟಿದ್ರು. ಮತ್ತು ಈಗ ಬಿಟ್ಟಿರೋ ಅಂಥ you I ಟೀಸರ್ನಲ್ಲಿನೂ ತುಂಬ ಹುಳ ಬಿಟ್ಟಿದ್ದಾರೆ. ಏನೇನು ಹೇಳಿದ್ದಾರೆ ಅನ್ನೋದನ್ನ ಸೀನ್ ಟು ಸೀನ್ ಎಕ್ಸ್ಪ್ಲೈನ್ ಮಾಡ್ತೀನಿ ಬನ್ನಿ. ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋ ಸ್ಟಾರ್ಟಿಂಗ್ನಲ್ಲಿನೇ ಉಪೇಂದ್ರ ಅವರು ಕಲ್ಕಿ ವೇಷದಲ್ಲಿ ಬಂದ್ಬಿಟ್ಟು ಮೀಡಿಯಾ ಆಗಿರೋ ಸಾಧು ಕೋಕಿಲ ಅವ್ರನ್ನ ಹೊಡೆದಾಕ್ತಾರೆ. ಇಲ್ಲಿ ಸಾಧು ಕೋಕಿಲ ಅವರು ಮೀಡಿಯಾ, ಯಾಕೆಂದ್ರೆ ಮುಂಚೆ ಬಿಟ್ಟಿದ್ದ ಟೀಸರ್ನಲ್ಲಿ ಅವರು ಹೇಳಿದ್ದಾರೆ ಸಾಧು ಕೋಕಿಲ ಅವರು ಮೀಡಿಯಾ ಅಂತ ಆಲ್ರೆಡಿ ಡಿನೋಟ್ ಮಾಡಿದ್ದಾರೆ. ಈ ಮೀಡಿಯಾನ ಹೊಡೆದಾಕ ತಕ್ಷಣ ಈ ಟೀಸರ್ ಸ್ಟಾರ್ಟ್ ಆಗುತ್ತೆ. The world leaders gifted you and I with. ನಮ್ಮ ಮುನ್ ಮುಂಚೆ ಇದ್ದಂಥ ಅಂತ ಎಷ್ಟೊಂದು ಜನ ಲೀಡರ್ಸ್ಗಳು ನಮಗೆ ಗಿಫ್ಟ್ ಮಾಡಿರೋದು ಏನೇನು ಅಂದರೆ ಸೀರಿಯಲ್ ಆಗಿನೇ ಹೇಳಿದ್ದಾರೆ. ಗ್ಲೋಬಲ್ ವಾರ್ಮಿಂಗ್ ಗ್ಲೋಬಲ್ ವಾರ್ಮಿಂಗ್ ಒಂದು ಎರಡು ಸಾವಿರ ಇಸ್ವಿ ಆದಮೇಲೆ ತುಂಬ ಪೆಟ್ರೋಲ್ ಡೀಸೆಲ್ ಗಾಡಿಗಳು ಬಂದ್ವು. ಇದು one of the most main reason global warming ಆಗೋಕ್ಕೆ ಸ್ಟಾರ್ಟ್ ಆಗಿದ್ದು. ನೆಕ್ಸ್ಟ್ ಇರೋದೇ ಕೋವಿಡ್ ನೈನ್ಟೀನ್. ಒಂದು ಎರಡು ಸಾವಿರದ ಹತ್ತೊಂಬತ್ತವರೆಗೂ ಚೆನ್ನಾಗಿ ಗ್ಲೋಬಲ್ ವಾರ್ಮಿಂಗ್ ಆಯಿತು. ನೆಕ್ಸ್ಟ್ ಬಂದಿದೆ ಕೋವಿಡ್ ನೈನ್ಟೀನ್. ಇದರಿಂದ ತುಂಬ ಜನ ಸತ್ತೋದ್ರು, ತುಂಬ ಜನ ಕಷ್ಟಪಟ್ಟರು. ಇದಂತೂ ವೇಸ್ಟ್ ಅಂದರೆ ವೇಸ್ಟ್ ರೋಗ ಇದು. ನೆಕ್ಸ್ಟ್ ಆಗಿದ್ದೆ ಇನ್ಫ್ಲೇಷನ್. ಇನ್ಫ್ಲೇಷನ್ ಅಂತ ಅಂದರೆ ಏನು ಅಂದರೆ ಹಣದುಬ್ಬರ. ತುಂಬ ಬೆಲೆಗಳು ಎಲ್ಲಾದ್ರದ್ದು ಜಾಸ್ತಿ ಆದ್ವು, ಎಲ್ಲರಿಗೂ ಗೊತ್ತಿದೆ ಕೋವಿಡ್ ನೈನ್ಟೀನ್ ಆದಮೇಲೆ ತುಂಬ ಬೆಲೆಗಳು ಜಾಸ್ತಿ ಆಗಿದೆ ಅಂತ. ನಾರ್ಮಲಾಗಿ ಗೊತ್ತಿರೋದನ್ನ ನಾನು ಐವತ್ತು ಸತಿ ತಲೆ ತಿನ್ನೋಕೆ ಹೋಗಲ್ಲ, ಆಯಿತಾ. ನೆಕ್ಸ್ಟ್ ಆಗಿದ್ದೆ ಎ ಐ. ಇದೆಲ್ಲ ಆಯ್ತಿತ್ತು. ಆಗ ಈಗ ಏನೊಂದು ರೀಸೆಂಟಾಗಿ ಒಂದು ಇಯರ್, ಒಂದೂವರೆ ಇಯರಲ್ಲಿ ಎ ಐ ಜಾಸ್ತಿ ಆಗಿದೆ. ಈ ಎ ಐನಲ್ಲಿ ತುಂಬ ಯುಟಿಲೈಸ್ ಮಾಡ್ಕೊಳ್ಳೋರು ಇದ್ದಾರೆ, ತುಂಬ ಫ್ರಾಡ್ ಮಾಡೋರು ಇದ್ದಾರೆ. ಇದು ಒಂದು ಗಿಫ್ಟ್ ಕೊಟ್ಟಿದ್ದಾರೆ, ಕಿತ್ತೋಗಿರೋ ಗಿಫ್ಟು ಅಂತ ಅವರು ಹೇಳ್ತಿದ್ದಾರೆ. Next unemployment. Already unemployment start ಆಗ್ತಾ ಇದೆ, ತುಂಬ ಜನಕ್ಕೆ ಕೆಲಸ ಸಿಗ್ತಿಲ್ಲ. ಅದಾದ್ಮೇಲೆ ಬರೋದೆ ವಾರ್ ಅಂತ ಹೇಳಿದ್ದಾರೆ, ವಾರಿನೂ ಆಗಿಲ್ಲ, ಆದಮೇಲೆ ನೋಡೋಣ ಅಂತ ಹೇಳ್ತಾ ನೆಕ್ಸ್ಟ್ ಸ್ಲೈಡ್ಗೆ ಹೋಗೋಣ ಬನ್ನಿ. ಇದೆಲ್ಲ ಹೇಳ್ತಾನೆ ಅವರು ಟೂ ತೌಸಂಡ್ ಫಾರ್ಟಿಗೆ ಡೈರೆಕ್ಟ್ ಹೋಗ್ಬಿಡ್ತಾರೆ. ಈ ಟೂ ತೌಸಂಡ್ ಫಾರ್ಟಿನಲ್ಲಿ ಗ್ಲೋಬಲ್ ವಾರ್ಮಿಂಗ್ ಆಗಿರುತ್ತೆ, ಈ ಥರ ಎಲ್ಲ ಆಗಿರುತ್ತಲ್ಲ, ಒಂದು ಬಾಳೆಹಣ್ಣಿಗೋಸ್ಕರ ಕಿತ್ತಾಡ್ತಾ ಇರ್ತಾರೆ. ಅಂದರೆ ಇಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ ಒಂದೇ ಒಂದು ಬಾಳೆಹಣ್ಣಿದೆ, ಅಂದರೆ ಒಂದೇ ಒಂದು ಪೋಸ್ಟ್ ಇದೆ, ಒಂದು ಪೋಸ್ಟ್ಗೆ ನಮ್ಮ ನಮ್ಮಲ್ಲಿನ ಎಷ್ಟು ಕಿತ್ತಾಡ್ತಿದ್ದೀವಿ ಅಂತ ತೋರ್ಸೋಕ್ಕೆ ಹೊರಟಿದ್ದಾರೆ. ಇಲ್ಲಿ ಇನ್ನೊಂದು ಹೇಳ್ತೀನಿ ನೋಡಿ, ಅವ್ರವರಲ್ಲೇ ಕಿತ್ತಾಡ್ತಿದ್ದಾರೆ ಒಂದೇ ಒಂದು ಬಾಳೆಹಣ್ಣಿಗೆ. ಬಟ್ ಅವ್ರು ಇಲ್ಲಿಂದ ಆಚೆ ಹೋದರೆ ಹಳೆ ಟೀಸರ್ನಲ್ಲಿ ತೋರಿಸಿದಾರಲ್ಲ, ಅಲ್ಲಿ ಎಷ್ಟೊಂದು ಬಾಳೆಹಣ್ಣಿದೆ, ಎಷ್ಟೊಂದು ಮರ ಇದೆ, ಅಲ್ಲೋಗಿ ಯಾಕೆ ಕಿತ್ಕೊಳ್ಳೋಕ್ಕಾಗಲ್ಲ ಅವರು? ಇಲ್ಲಿ ಇರೋ ಜಾಗದಲ್ಲೇ ಎಷ್ಟೊಂದು ಜನ ಒಂದೇ ಒಂದು ಒಂದೇ ಒಂದು ಬಾಳೆಹಣ್ಣಿಗೆ ಫೈಟ್ ಮಾಡ್ತಿದ್ದಾರೆ ಅಂದರೆ ಒಂದೇ ಒಂದು ಪೋಸ್ಟ್ಗೆ ತುಂಬ ಜನ ನಮ್ಮ ನಮ್ಮಲ್ಲಿನೇ ಫೈಟ್ ಮಾಡ್ಕೊಂಡು ಹೋಗ್ತಿದ್ದೀವಿ ಅಂತ ಅವ್ರು ಹೇಳ್ತಿದ್ದಾರೆ. ಹಂಗೆ ಝೂಮ್ ಔಟ್ ಆಗ್ತಾ ಆಗ್ತಾ ಒಂದು ದೊಡ್ಡ ಪ್ರಪಂಚ ತೋರಿಸ್ತಾರೆ. ಅಲ್ಲಿ ಏನಾಗಿದೆ ಅಂದರೆ ಈಗ ತಾನೇ ವಾರ ಆಗಿದೆ ಅನ್ಸುತ್ತೆ. ಅಲ್ಲಿರೋರೆಲ್ಲ ಮಿಡಲ್ ಕ್ಲಾಸ್ ಜನಗಳು. ಯಾಕೆಂದರೆ ಮಿಡಲ್ ಕ್ಲಾಸ್ ಜನಗಳ ಹತ್ರ ದುಡ್ಡಿಲ್ಲ, ವಾರ ಆದ್ಮೇಲೆ ಮತ್ತೆ ಮನೆ ಕಟ್ಕೊಳ ಅಂತ ತಾಕತ್ತಿಲ್ಲ ಅನ್ಸುತ್ತೆ. ಅದಕ್ಕೆ ಅಲ್ಲಿರೋ ಅಂಥ ಮಿಡಲ್ ಕ್ಲಾಸ್ ಜನಗಳು ಹಂಗೆ ಇದ್ದಾರೆ. ಫುಲ್ ಕೊಳಕಾಗಿದೆ ಆ ಫುಲ್ಲು ಆ ಏನು ತೋರಿಸಿದಾರಲ್ಲ ವರ್ಲ್ಡ್. ಮತ್ತು ಅಲ್ಲಿ ಎಲ್ಲ ಕಡೆನೂ ಮೀಡಿಯಾ ಇದೆ. ಮೀಡಿಯಾಗೆ ಇಲ್ಲಿ ಏನೋ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. ಮೀಡಿಯಾ ಹತ್ರನೂ ಏನೋ ಒಂದು ಕತೆ ಇಲ್ಲಿ ನಡೆಯುತ್ತೆ ಅಂತ ಇಲ್ಲಿ ತೋರಿಸ್ತಿದ್ದಾರೆ. ಎಲ್ಲೇ ಹೋದ್ರೂ ಮೀಡಿಯಾ ಇದೆ, ಯಾವ ಕಡೆ ನೋಡಿದ್ರೂ ಮೀಡಿಯಾ ಇದೆ, ಎಲ್ಲ ಕಡೆ ಟಿ ವಿ. ಅಂದರೆ ಅವ್ರು ಏನು ಡಿನೋಟ್ ಮಾಡೋಕೆ ಹೊರಟಿದ್ದಾರೆ ಅಂದರೆ ಯಾರು ಹೆಂಗಾರ ಹಾಳಾಗೋಗ್ಲಿ, ದೆಂಕೊಂಡು ಹೋಗ್ಬಿಡ್ಲಿ, ಬಟ್ ಮೀಡಿಯಾದವರು ಅವ್ರ ಟಿ ಆರ್ ಪಿಗೋಸ್ಕರ ಕೆಲಸ ಮಾಡ್ತಿರ್ತಾರೆ, ಕಿತ್ತೋಗಿರೋ ನ್ಯೂಸ್ ಕೊಡ್ತಿರ್ತಾರೆ. ಸುಳ್ಳು ನ್ಯೂಸ್ ಆದರೂ ಕೊಡ್ಬೋದು, ಸತ್ಯ ನ್ಯೂಸ್ ಆದರೂ ಕೊಡ್ಬೋದು. ನಾವಿಲ್ಲಿ ನಂಬೋದೇನು ಅಂದರೆ ಮೀಡಿಯಾ ಕೊಟ್ಟಿದ್ದೇ ನ್ಯೂಸು ಅಂತ ನಾವು ನಂಬ್ತಿದ್ದೀವಿ. ಎಕ್ಸಾಂಪಲ್ ಪಾಕಿಸ್ತಾನ್ ಟು ಇಂಡಿಯಾ, ಎಷ್ಟೊಂದು ಜನ ಒಳಗೋಗ್ತಾರೆ, ಆಚೆ ಬರ್ತಾರೆ, ಹೊಡೆದಾಡ್ತಾರೆ. ಎಲ್ಲ ನ್ಯೂಸ್ನು ನಮ್ಮ ಟಿ ವಿನಲ್ಲಿ ಕೊಡಲ್ಲ, ಒಂದೊಂದು ಮಾತ್ರ ಟಿ ವಿನಲ್ಲಿ ಕೊಡ್ತಾರೆ. ಯಾರನ್ನೂ ನನ್ನ ತಪ್ಪಾಗಿ ತಿಳ್ಕೊಬೇಡಿ. ಇಂಡಿಯಾದವರು ಪಾಕಿಸ್ತಾನ ಅವ್ರಿಗೆ ಹೊಡೆದಾಗ ಮಾತ್ರ ನ್ಯೂಸ್ ಕೊಡ್ತಾರೆ, ಪಾಕಿಸ್ತಾನ ಅವರು ಇಂಡಿಯಾದವ್ರಿಗೆ ಹೊಡೆದಾಗ ನ್ಯೂಸ್ ಕೊಡಲ್ಲ. ಯಾಕೆ ಅಂದರೆ ಇಲ್ಲಿ ಕೊಲ್ಯಾಟ್ರಲ್ ಡ್ಯಾಮೇಜ್ ಕೂಡ ಆಗುತ್ತೆ. ಮತ್ತು ಏನಿದೆಯಲ್ಲ ಸರ್ಕಾರ, ಸರ್ಕಾರಕ್ಕೆ ಕೆಟ್ಟ ಹೆಸರು ಬರುತ್ತೆ. ಈ ಥರ ಒಂದು ರೀಸನ್ಸ್ಗಳಿಂದ ಈ ಥರ ನ್ಯೂಸ್ಗಳು ಹೆಂಗೆ ಬೇಕಂಗೆ ಅವ್ರಿಗೆ ಏನು ಅನಿಸುತ್ತೆ ಆ ನ್ಯೂಸ್ ಮಾತ್ರ ಕೊಡ್ತಾ ಹೋಗ್ತಾರೆ. ಅದರಿಂದ ಈ ಮೂವಿನಲ್ಲಿ ನ್ಯೂಸ್ ಚಾನಲ್ಗೂ ಕೂಡ ಒಂದು ಇಂಪಾರ್ಟೆನ್ಸ್ ಇರ್ಬೋದು ಅಂತ ನಾನು ಅನ್ಕೋತೀನಿ. ನೆಕ್ಸ್ಟ್ ಅವರು ಡೈರೆಕ್ಟ್ ಬರೋದೇ ಜಾತಿ ಮತ್ತು ಧರ್ಮದ ಮ್ಯಾಟ್ರು. ಇಲ್ಲಿ ಏನಿದೆ ಅಂದರೆ ರೈಸ್ ಬಾಲ್ ಮತ್ತು ಫೋನ್ ಮೂಲಭೂತ ಸೌಕರ್ಯ ಆಗಿದೆ. ಏನು ಕೊಡಗುನಲ್ಲಿ ಆಗಿರ್ಬೋದು, ಕೇರಳನಲ್ಲಿ ಆಗಿರ್ಬೋದು, ಪ್ರವಾಹ ಆದಾಗ ಮೂಲಭೂತ ಸೌಕರ್ಯ ಅಂತ ಏನು ಕೊಟ್ರಲ್ಲ, ಅದೇ ಥರ ರೈಸ್ ಬಾಲ್ ಮತ್ತು ಮೊಬೈಲ್ನ ಕೊಡ್ತಿದ್ದಾರೆ. ಏನು ನಾವು ಜಾತಿ ಜಾತಿ ಅಂತ ಕಿತ್ತಾಡ್ತಿದ್ದೀವಲ್ಲ, ಈ ಥರನೇ ಜಾತಿ ಅಂತ ಕಿತ್ತಾಡ್ಕೊಂಡು ಅಲ್ಲಿ ಹೋಗಿ ಏನಾಗಿದೆ ಅಂದರೆ ಮುಂದಿನ ಒಂದು ವರ್ಷಗಳಲ್ಲಿ ಜಾತಿ ಅನ್ನೋದು ರಿಸರ್ವೇಷನ್ ಕೂಡ ಇನ್ನೂ ಜಾಸ್ತಿ ಆಗಿದೆ. ಅಲ್ಲಿ ರೈಸ್ ಬಾಲ್ ಮತ್ತು ಏನು ಮೊಬೈಲ್ ಕೊಡೋದ್ರಲ್ಲಿ ಕೂಡ ರಿಸರ್ವೇಷನ್ ಮಾಡಿದ್ದಾರೆ. ಅಲ್ಲಿ ಬರ್ತಿರೋ ಲಾರಿನಲ್ಲಿ ಅಲ್ಲಿ ಬರ್ದಿರೋ ಅಂಥ ಜಾತಿಗೆ ಮಾತ್ರ ಅಲ್ಲಿ ಕೊಡ್ತಾರೆ ಮೊಬೈಲ್ಗಳನ್ನ ಮತ್ತು ರೈಸ್ ಬಾಲ್ಗಳನ್ನ ಅಂತ ಅನಿಸುತ್ತೆ. ಈ ರೇಂಜಿಗೆ ರಿಸರ್ವೇಷನ್ಗಳು ಜಾಸ್ತಿ ಆಗಿದೆ ಅಂತ ಇಲ್ಲಿ ಹೇಳಕ್ ಹೊರಟಿದ್ದಾರೆ. ಇಲ್ಲಿ ಊಟಕ್ಕೆ ಯಾವ ರೇಂಜಿಗೆ ಹೊಡೆದಾಡ್ತಿದ್ದಾರೆ ಅಂದರೆ ಅಲ್ಲಿ ಊಟನೇ ಸಿಗಲ್ಲ ಅನ್ನೋ ರೇಂಜಿಗೆ ಹೊಡೆದಾಕ್ತಿದ್ದಾರೆ. ಅಲ್ಲಿ ಸಿಕ್ಕಿದ ಊಟ ಅವ್ರು ತಿನ್ನಬೇಕು, ಬಿಟ್ಟರೆ ಅವ್ರು ಸತ್ತೋಗ್ತಾರೆ ಅನ್ನೋದನ್ನ ನೆಕ್ಸ್ಟ್ ಸೀನ್ನಲ್ಲಿ ಕೂಡ ತೋರಿಸಿದ್ದಾರೆ. ಒಂದು ಮಗು ಊಟ ಮಾಡ್ತಿದ್ದೆ ಯಾವುದೋ ಒಂದು ಸತ್ಯ ಹಣದ ಮೇಲೆ. ಈ ಥರ ಎಲ್ಲ ಸೀನ್ಗಳು ತೋರಿಸಿದ್ದಾರೆ. ಅಂದರೆ ಎಷ್ಟು ಇಂಪಾರ್ಟೆನ್ಸ್ ಇದೆ ಅಲ್ಲಿ ಊಟಕ್ಕೆ, ಯಾವ ಥರ ಇದೆ ಅಲ್ಲಿ ಸ್ಥಿತಿ ಅನ್ನೋದನ್ನ ತೋರಿಸ್ತಿದ್ದಾರೆ. ನನಗನ್ಸ್ದಂಗೆ ಇವ್ರು ಎಲ್ಲರೂ ಕೂಡ ಮಿಡಲ್ ಕ್ಲಾಸ್ ಜನಗಳೇ, ಎಲ್ಲರೂ ಕೂಡ ಓಟ್ ಹಾಕ್ತಿರೋರೆ. ಈಗ ಅವರು ಸುಮ್ಮನೆ ಈ ಥರ ಎಂಟರ್ಟೈನ್ಮೆಂಟ್ಗಳನ್ನ ನೋಡ್ತಾ ಇದ್ದಾರೆ. ಎಕ್ಸಾಂಪಲ್ ನೆಕ್ಸ್ಟ್ ಸೀನ್ನಲ್ಲಿನೇ ಒಬ್ಬ ಕ್ರಿಕೆಟ್ನ ನೋಡ್ತಿದ್ದಾನೆ. ಈ ಥರ ಏನು ನಾವೇ ಮಿಡಲ್ ಕ್ಲಾಸ್ ಜನಗಳೇ ಕ್ರಿಕೆಟ್ ಎಲ್ಲ ನೋಡ್ಕೊಂಡು ಎಂಟರ್ಟೈನ್ಮೆಂಟ್ ಮಾಡ್ಕೊಂಡು ಆರಾಮಾಗಿದ್ದೀವಿ. ನಮ್ಮ ಲೈಫ್ ಏನು ಮಾಡ್ಕೋಬೇಕು, ನಾವು ಮುಂದೆ ಏನಾಗಬೇಕು ಅನ್ನೋ ಯೋಚನೆ ಕೂಡ ನಮಗಿಲ್ಲ. ಮೊಬೈಲ್ನಲ್ಲಿನೇ ಫುಲ್ ಮುಳುಗೋಗ್ಬಿಟ್ಟಿದ್ದೀವಿ. ಮೊಬೈಲ್ನಲ್ಲಿ ಮುಳುಗೋಗಿ ಮುಳುಗೋಗಿ ನಮ್ಮ ಲೈಫ್ಗಳನ್ನೇ ಹಾಳು ಮಾಡ್ಕೊತಿದ್ದೀವಿ ಅಂತ ನೆಕ್ಸ್ಟ್ ಕ್ರಿಕೆಟ್ ಸೀನ್ನಲ್ಲಿ ಹೇಳಿದ್ದಾರೆ. ನಾವಿಲ್ಲಿ ಕುತ್ಕೊಂಡು ಬೆಟ್ಟಿಂಗ್ ಆಡ್ತಾ ಇರ್ತೀವಿ, ಬಟ್ ಅಲ್ಲಿ ಕ್ರಿಕೆಟ್ನಲ್ಲಿ ಆಡ್ತಿರೋ ಅಂಥ ಆಟಗಾರರು ಎಲ್ಲರೂ ರಿಚ್ ಆಗಿದ್ದಾರೆ, ಅವರು ನಾರ್ಮಲಾಗಿ ಒಳ್ಳೆ ಜಾಗದಲ್ಲಿನೇ ಕ್ರಿಕೆಟ್ ಆಡ್ತಿದ್ದಾರೆ. ಆದರೆ ನಾವು ಬೆಟ್ಟಿಂಗ್ ಆಡಿ ಆಡಿ ದುಡ್ಡೆಲ್ಲ ಕಳ್ಕೊಂಡು ಈ ಥರ ಆಗಿರೋಂಥ ಮಿಡಲ್ ಕ್ಲಾಸ್ ಜನಗಳು ಆ ಒಂದು ಸ್ಥಿತಿನಲ್ಲಿ ಆ ಥರ ಕಿತ್ತೋದ ಜಾಗದಲ್ಲಿ ಕೂತ್ಕೊಂಡು ಕ್ರಿಕೆಟ್ ನೋಡ್ತಾ ಇರ್ತೀವಿ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಒಬ್ಬ ಹೇಳ್ತಾನೆ ಮೊಬೈಲ್ ನೋಡ್ಕೊಂಡು ಮಂಗಳಗ್ರಹಕ್ಕೆ ಹೋಗ್ತಿದ್ದಾರೆ ನಮ್ಮವರು ಅಂತ. ಎಲನ್ ಮಸ್ಕ್ ಆಗಿರ್ಬೋದು, ಅಂಬಾನಿ ಆಗಿರ್ಬೋದು, ಅದಾನಿ ಆಗಿರ್ಬೋದು, ಇವರೆಲ್ಲವೂ ಏನು ರಿಚ್ ಪೀಪಲ್ ಇದ್ದಾರಲ್ಲ ಅವರೆಲ್ಲ ಅವ್ರು ಏನು ಹೇಳಕ್ ಹೊರಟಿದ್ದಾರೆ ಅಂತ ಅಂದರೆ ರಾಕೆಟ್ ಎಲ್ಲ ಬಿಡ್ತಿದ್ದಾರೆ ನಮ್ಮ ದೇಶದಿಂದ, ಅಲ್ಲಿಗೆಲ್ಲ ಸಾವಿರಾರು ಕೋಟಿ ದುಡ್ಡು ಖರ್ಚು ಮಾಡ್ತಿದ್ದಾರೆ ಏನೋ ಒಂದು ಕಾಣದೇ ಇರೋದನ್ನ ಹುಡ್ಕಕ್ಕೆ. ಬಟ್ ಇಲ್ಲಿ ಕಾಣ ಅಂತ ಒಂದು ಒಳ್ಳೊಳ್ಳೆ ಜೀವಗಳನ್ನೇ ಕಳ್ಕೊತಿದ್ದೀವಿ. ಕೊಳವೆ ಬಾವಿ ಆಗಿರ್ಬೋದು, ಈ ಥರ ಅನೇಕ ಮೂಲಭೂತ ಸೌಕರ್ಯಗಳನ್ನೇ ಒಂದು ಸರಿಯಾಗಿ ಸರಿಪಡಿಸಿಲ್ಲ ಅಂತ ಹೇಳಕ್ ಹೊರಟಿದ್ದಾರೆ. ಇನ್ನೊಬ್ಬ ಹೇಳ್ತಾನೆ, ತುಂಬ ದೊಡ್ಡ ದೊಡ್ಡ ಕ್ಷಿಪಣಿಗಳೆಲ್ಲ ನಾವು ಕೊಂಡ್ಕೊತಿದ್ದೀವಿ, ನಮ್ಮ ದೇಶ ಸೇಫ್ ಇದೆ, ಹಂಗಾರೆ ನಾವೆಲ್ಲ ಸೇಫ್ ಅಲ್ವಾ ಬ್ರೋ ಅಂತಾನೆ. ಆದರೆ ಅವನಿಗೆ ಕೂತಿರೋ ಜಾಗನೇ ಸೇಫ್ ಇಲ್ಲ ಅಂತ ಅವನಿಗೆ ಗೊತ್ತಿಲ್ಲ. ಈ ಥರ ನಾವು ಏನೇನೋ ನೋಡ್ಕೊಂಡು ಏನೇನೋ ಮರಿತಿದ್ದೀವಿ. ಏನು ಮಾಡಬೇಕು ಅದನ್ನು ಮಾಡಿದ್ರೆ ನಾವು ಏನೋ ಒಂದು ಆಗ್ತೀವಿ, ಇಲ್ಲಾಂದರೆ ಇದೇ ಥರ ಇರ್ತೀವಿ ಅನ್ನೋದನ್ನ ಅವ್ರು ಹೇಳ್ತಿದ್ದಾರೆ. ಗುರುಪ್ರಸಾದ್ ಅವರು ಏನು ಜಾತಿ ಅಂತ ಬರ್ತಾರೆ ನೋಡಿ, ಬ್ಯಾಕ್ ಮೇಲೆ ಸೀಲ್ ಒತ್ತಿರ್ತಾರೆ ಜಾತಿದು. ಈ ಸೀಲ್ ಒತ್ತಿರೋದನ್ನ ನೋಡಿ ಇವ್ನು ನಮ್ಮ ಜಾತಿಯವನಲ್ಲ ಅಂತ ಅವನಿಗೆ ಉಗಿತಾರೆ. ಅಂದರೆ ನಾವೆಲ್ಲ ಮಿಡಲ್ ಕ್ಲಾಸ್ ಜನಗಳೆಲ್ಲ ಜಾತಿ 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 ಅಂತ ಹೊಡೆದಾಡ್ತಿರ್ತೀವಿ. ಬಟ್ ಬೆಳೆಯೋರು ಇದನ್ನು ಯುಟಿಲೈಸ್ ಮಾಡ್ಕೊಂಡು ಚೆನ್ನಾಗಿ ಬೆಳೀತಾರೆ ಅಂತ ಇಲ್ಲಿ ತೋರಿಸ್ತಾ ಇದ್ದಾರೆ. ನೆಕ್ಸ್ಟ್ ಸೀನಲ್ಲಿ ಸಣ್ಣ ಮಕ್ಳಿಗೆಲ್ಲ ಪೋಲಿಯೋ ಹಾಕೋ ಟೈಮ್ನಲ್ಲಿ ಎಲ್ಲ ಜಾಗಕ್ಕೆ ಹಾಲ್ ಮಾರ್ಕ್ ಹಾಕ್ತಿದ್ದಾರೆ. ಇದೆಲ್ಲ ಹೆಂಗೆ ತೋರಿಸ್ತಿದ್ದಾರೆ ಅಂತ ಅಂದರೆ ಉಪೇಂದ್ರ ಅವರು ಅಲ್ಟಿಮೇಟಾಗಿ ತೋರಿಸ್ತಿದ್ದಾರೆ. ಯಾಕೆಂದರೆ ಈಗ ಪೋಲಿಯೋ ಹಾಕೋ ಸೀನ್ನ ನಾವು ನೆನೆಸ್ಕೊಂತೀವಿ ಸಣ್ಣ ಮಕ್ಕಳು ಲೈನಲ್ಲಿ ನಿಂತರೆ, ಬಟ್ ಎಲ್ಲ ಜಾಗಕ್ಕೆ ಹಾಲ್ ಮಾರ್ಕ್ ಹಾಕಿಸ್ಕೊಳ್ಳೋಕ್ಕೆ ಅವ್ರು ಹೋಗ್ತಿದ್ದಾರೆ ಅನ್ನೋದನ್ನ ಯಾರು ಕೂಡ ನೆನಪಿಸ್ಕೊಳಕ್ಕಾಗಲ್ಲ. ಬಟ್ ಮುಂದಿನ ಒಂದು ಟೂ ತೌಸಂಡ್ ಫಾರ್ಟಿನಲ್ಲಿ ಈ ಥರ ಆಗುತ್ತೆ ಅಂತ ಅವರು ಹೇಳ್ತಿದ್ದಾರೆ. ಇದೆಲ್ಲ ನೋಡ್ತಿದ್ದಂಗೆನೆ ಒಳ್ಳೆ ಸೈಕಾಗಿರೋ ಅಂಥ ಪ್ರಪಂಚ ತೋರಿಸ್ತಾರೆ. ಅಲ್ಲಿ ಎಲ್ಲಿ ನೋಡಿದ್ರು ದೊಡ್ಡ ದೊಡ್ಡಂಥ ಬಿಲ್ಡಿಂಗ್ಗಳು, ಮಾಲ್ಗಳು, ವಿಲ್ಲಾಗಳು. ಅದರೊಳಗಿಂದ ಎಂಟ್ರಿ ಕೊಡೋದೇ ಉಪೇಂದ್ರ ಅವರು. ಉಪೇಂದ್ರ ಅವರು ಒಳ್ಳೆ ರಾಜಕೀಯ ವ್ಯಕ್ತಿ ಅಂತ ಕಾಣುತ್ತೆ. ಅದಕ್ಕೆ ಒಳ್ಳೆ ಬಟ್ಟೆ ಹಾಕೊಂಡು ಪೊಲೀಸ್ ಎಲ್ಲ ಪ್ರೊಟೆಕ್ಷನ್ ಇಟ್ಕೊಂಡಿದ್ದಾರೆ. ಇನ್ನೊಂದು ನೀವು ಗಮನಿಸ್ಬೋದು, ಪೊಲೀಸ್ಗೆ ಕಾಲ್ನಲ್ಲಿ ಕೂಡ ಜೇಬ್ ಕೊಟ್ಟಿದ್ದಾರೆ. ಯಾಕೆಂದರೆ ಲಂಚ ತಾಂಡಿ ತಾಂಡಿ ಅವರು ಚೆನ್ನಾಗಿ ಆರಾಮಾಗಿ ಲಂಚದಲ್ಲಿ ಜೀವನ ಮಾಡ್ಕೊಂಡು ಮುಂದಿನ ಒಂದು ಟ್ವೆಂಟಿ ಫಾರ್ಟಿನಲ್ಲಿ ಜಾಸ್ತಿ ಲಂಚ ಇಟ್ಕೊಳ್ಳೋಕ್ಕೆ ಪ್ಯಾಂಟ್ನಲ್ಲಿ ಜೋಬ್ ಕೊಟ್ಟಿದ್ದಾರೆ ಅಂತ ಅನಿಸುತ್ತೆ. ಅವರು ರೋಲ್ಸ್ ರೈಸ್ ಕಾರ್ನಲ್ಲಿ ಬರ್ತಿದಾರಲ್ಲ, ಅದೇನು ಡಿನೋಟ್ ಮಾಡುತ್ತೆ ಅಂದರೆ, ಈಗ ಓಡಾಡ್ತಿದ್ದಾರೆ ಏನು ನೋಡ್ತಿದ್ದೀರಲ್ಲ ಇನೋವಾ ಕಾರ್ ಮತ್ತು ಫಾರ್ಚುನರಲ್ಲಿ, ಅವರು ಮುಂದೊಂದು ದಿನ ರೋಲ್ಸ್ ರಾಯ್ಸ್ ತಾಳ ಅಂತ ರೇಂಜ್ಗೆ ಬೆಳೀತಾರೆ ಇದೇ ಥರ ಇದ್ದರೆ ಅಂತ ಹೇಳ್ತಿದ್ದಾರೆ.
ಅವ್ರಿಗೆಲ್ಲ ಪ್ರೊಟೆಕ್ಷನ್ಗೆ ಒಳ್ಳೊಳ್ಳೆ ಪೊಲೀಸು, ಸೈಕ್ ಆಗಿರೋಂಥ ತಾರ್ ಗಾಡಿಗಳೆಲ್ಲ ಬರ್ತಿದಾವೆ. ಈ ಜಾಗ ಮತ್ತೆ ಈ ದಾರಿ ಅವ್ರು ಓಡಾಡಕ್ ಮಾತ್ರ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಿದ್ದಾರೆ. ನಾವು ಕುಂಟೆ ಪಿಲ್ಲೆ ಆಡ್ತಿರೋದು, ಚೌಕಾಬಾರ ಆಡ್ತಿರೋದು, ಈ ಥರ ನಾವು ಎಂಟರ್ಟೈನ್ಮೆಂಟ್ಗೆ ನಮ್ಮ ಲೈಫ್ನೇ ಒತ್ತೆ ಇಟ್ಬಿಟ್ಟಿದ್ದೀವಿ ಅಂತ ಅನಿಸುತ್ತೆ. ಅದನ್ನ ಇಲ್ಲಿ ತೋರಿಸಿದ್ದಾರೆ. ಬಟ್ ಇನ್ನೊಂದು ಟೀಮು ಧಿಕ್ಕಾರ ನಿಮಗೆ ಧಿಕ್ಕಾರ ಅಂತ ಕೂಕೊಂಬರ್ತಿದೆ. ಆಗ ಹೇಳ್ತಾರೆ ನೋಡಿ ಉಪೇಂದ್ರ ಅವರು, ಧಿಕ್ಕಾರಕ್ಕಿನ್ನ ಇಲ್ಲಿ ಅಧಿಕಾರಕ್ಕೆ ಬೆಲೆ ಜಾಸ್ತಿ, ನೀವೇನಲ್ಲಿ ವೇಸ್ಟ್ ನನ್ನ ಮಕ್ಕಳ ಅಂತ ಹಿಡ್ಕೊಂಡು ಹೊಡಿತಾರೆ ಹೊಡಿತಾರೆ ಹೊಡಿತಾರೆ, ಬುಲೆಟ್ ಎಲ್ಲ ಖಾಲಿ ಆಗಂಗೆ ಹೊಡಿತಾರೆ. ಅಲ್ಲಿ ಇನ್ನೊಂದು ನೀವು ಗಮನಿಸ್ಬೋದು, ಚೇರ್ ಮ್ಯಾನ್ ಅಂತ ಅಂತಾರೆ, ಇಲ್ಲಿ ಚೇರ್ ವುಮೆನ್ ಇದ್ದಾರೆ. ಇಲ್ಲಿ ಚೇರ್ ವುಮೆನ್ ಅಂತ ಯಾಕೆ ತೋರಿಸಿದ್ದಾರೆ ಅಂದರೆ, ಮುಂದೆ ಹೋಗ್ತಾ ಹೋಗ್ತಾ ವುಮೆನ್ಗಳನ್ನ ಮಾತುಗಳನ್ನ ನಾವು ಜಾಸ್ತಿ ಕೇಳ್ತೀವಿ ಅಂತ ಡಿನೋಟ್ ಮಾಡಿದ್ದಾರೆ ಅಂತ ನನಗನ್ಸುತ್ತೆ. ಆ ಸೀನ್ನಲ್ಲಿ ಕೂಡ ಚೇರ್ ವುಮೆನ್ನ ಉಪೇಂದ್ರ ಅವರು ಕೇಳ್ತಾ ಇದ್ದಾರೆ, ಅವರು ನೋಡಿಲ್ಲ ಬೇಡವಾ ಅಂತ ಅನ್ನೋ ಥರ ತೋರಿಸಿದ್ದಾರೆ. ಇನ್ನೊಂದವರು ಧಿಕ್ಕಾರ ಅನ್ಬೇಕಾದ್ರೆ ಎಲ್ರಿಗೂ ಹೊಡೆದ್ರು, ಬಟ್ ಅಲ್ಲಿ ಎಲ್ಲೆಲ್ಲಿಗೆ ಬುಲೆಟ್ ಬಿದ್ದಿದೆ ಅನ್ನೋದು ಕೂಡ ಗಮನಿಸಿ. ಅಲ್ಲಿ ಕೂಡ ಕತೆ ಇದೆ. ಏನಂದರೆ ಒಬ್ಬಂಗೆ ತಲೆಗೆ ಬೀಳುತ್ತೆ ಬುಲೆಟ್. ಆ ತಲೆಗೆ ಬೀಳುತ್ತೆ ಬುಲೆಟ್ ಏನಂತ ಅಂದರೆ ನಿನ್ನ ತಲೆಯಲ್ಲಿರೋದೆಲ್ಲ ಕ್ಲೀನ್ ಮಾಡ್ಕ ಅಂತ. ಇನ್ನೊಬ್ಬಂಗೆ ಕಣ್ಣಿಗೆ ಬುಲೆಟ್ ಬೀಳುತ್ತೆ, ಅದೇನಪ್ಪ ಅಂತ ಅಂದರೆ ನೀನು ನೀಟಾಗಿ ಜಗತ್ತನ್ನ ನೋಡೋದನ್ನ ಕಲಿ ಅಂತ. ಇನ್ನೊಂದು ಕುಂಡಿಗೆ ಬುಲೆಟ್ ಬೀಳುತ್ತೆ, ಎಲ್ಲ ಜಾಗ ಕಾಲ್ ಮಾರ್ಕ್ ಹಾಕೊಂಡು ಜಾತಿ ಜಾತಿ ಅಂತ ಸಾಯ್ತಿದ್ದೀರಲ್ಲ, ಜಾತಿ ನನ್ನ ಬೊಚ್ಕ ಸಮಾನ ಅಂತ ಉಪೇಂದ್ರ ಅವರು ಹೇಳಿರೋ ರೀತಿನಲ್ಲಿನೇ ಇದೆ. ಡಿಸೆಂಬರ್ ಇಪ್ಪತ್ತಕ್ಕೆ ಈ ಮೂವಿ ಎಲ್ಲ ಥಿಯೇಟರ್ನಲ್ಲಿನೂ ಬರುತ್ತೆ, ಎಲ್ಲರೂ ಹೋಗ್ಬಿಟ್ಟು ಆರಾಮಾಗಿ ನೋಡ್ಕೊಂಬನ್ನಿ, ಚೆನ್ನಾಗಿರೋ ಮೂವಿ ಇದಾಗಿರುತ್ತೆ ಅಂತ ನಾನು ಅನ್ಕೋತೀನಿ. ಇನ್ನೊಂದು ಇಲ್ಲಿ ಸ್ಮಾರ್ಟ್ನೆಸ್ ಬಗ್ಗೆ ಮಾತಾಡಬೇಕು. ಉಪೇಂದ್ರ ಅವರು ಜಾತಿನ ಹೆಸರು ಹಿಡ್ದು ಕರೀಲಿಲ್ಲ, ನಂಬರ್ ಹಾಕ್ಬಿಟ್ಟು ಸೇಫ್ ಆದರು. ಈ ಥರ ತುಂಬ ಒಂದು ಐಡಿಯಾಸ್ಗಳನ್ನ ಈ ಮೂವಿನಲ್ಲಿ ನೋಡೋಕೆ ಸಿಗುತ್ತೆ. ಈ ಎಲ್ಲ ಸ್ಮಾರ್ಟ್ನೆಸ್ನ ತುಂಬ ಇಷ್ಟಪಡ್ತಾ ಈ ಒಂದು ಅನಲೈಸಿಸ್ ಮತ್ತು ರಿವ್ಯೂನ ಮುಗಿಸ್ತೀನಿ. ಮುಗ್ಸೋಕ್ಕಿಂತ ಮುಂಚೆ ಒಂದು ಹೇಳ್ತೀನಿ ನೋಡಿ, ಈ ಫ್ರೇಮ್ಸ್ನೆಲ್ಲ ನೋಡಿದ ನನಗೇನಂತ ಅನ್ನಿಸ್ತು ಅಂದರೆ, ನಾವೆಲ್ಲ ಮಿಡಲ್ ಕ್ಲಾಸ್ ಜನಗಳು, ಎಂಟರ್ಟೈನ್ಮೆಂಟ್ ಓಟ್ ಹಾಕೋದು ಬರೀ ಈ ಥರದೇ ಪ್ರೊಸೆಸ್ಗಳನ್ನ ನಮ್ಮ ಲೈಫ್ ಇಡೀ ಮಾಡ್ತಾ ಬರ್ತೀವಿ. ದುಡ್ಡು ಮಾಡೋದಾಗಿರ್ಬೋದು, ಇನ್ನೊಂದಾಗಿರ್ಬೋದು, ನಾವು ಮಾಡಲ್ಲ. ಬರೀ ಓದೋದು, ಕೆಲ್ಸಕ್ಕೆ ಹೋಗೋದು, ಈ ಥರನೇ ಕೆಲಸಗಳಾಗ್ತವೆ ನಮ್ಮವು. ಇದು ಬಿಟ್ಟು ಬೇರೆ ಪ್ರಪಂಚ ಇದೆ ಅನ್ನೋದು ಕೂಡ ನಮಗೆ ಗೊತ್ತಿಲ್ದಲ್ಲೇ ಸತ್ತೋಗ್ಬಿಡ್ತೀವಿ. ಬಟ್ ರಿಚ್ ಪೀಪಲ್ ಹಂಗೆ ಮಾಡಲ್ಲ, ಓಟ್ ಹಾಕಿಸ್ಕೊಂತಾರೆ, ಗೆಲ್ತಾರೆ, ದುಡ್ಡು ಮಾಡ್ತಾರೆ, ಬಿಸ್ನೆಸ್ ಮಾಡ್ತಾರೆ, ದುಡ್ಡು ಮಾಡ್ತಾರೆ. ಬೇರೆ ಪ್ರಪಂಚ ಇದೆ ಅನ್ನೋದು ಕೂಡ ಅವ್ರು ನೋಡ್ತಾರೆ. ಚೆನ್ನಾಗಿ ಸಾಯ್ಬೇಕಾದ್ರೆ ಕೂಡ ಆರಾಮಾಗಿ ಸಾಯ್ತಾರೆ. ಬಟ್ ನಾವು ಹಂಗಲ್ಲ, ಆಸ್ಪತ್ರೆಗೆ ಬಿದ್ದು ದುಡ್ಡಿಲ್ದಲೆ ಅಲ್ಲಿ ಸತ್ತೋಗ್ಬಿಡ್ತೀವಿ. ನಾವು ಇದೇ ಥರ ಇದ್ರೆ ಮುಂದೊಂದು ದಿನ ನಾವು ಇದೇ ಥರ ಆಗ್ತೀವಿ ಅನ್ನೋದನ್ನ ತೋರ್ಸೋಕ್ಕೆ ವಾರ್ನರ್ ಅಂತ ಕಳಿಸ್ಬಿಟ್ಟು ಎಚ್ಚರಿಕೆ ಕೊಟ್ಟಿದ್ದಾರೆ. ಇದೆಲ್ಲ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅನ್ನೋದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ರಿವ್ಯೂನ ಮುಗಿಸ್ತಾ ಇದ್ದೀನಿ. Okay friends, bye.